ಎಲ್ರಿಗೂ ನಮಸ್ಕಾರ, My Opinion ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ದಿನಗಳಿಂದ ಈ ಮೂಡ ವಿಚಾರವಾಗಿ ವಿಚಾರಣೆ ನಡೀತಾ ಇತ್ತು ಹೈಕೋರ್ಟಲ್ಲಿ. ಸಿದ್ದರಾಮಯ್ಯನವರು ಹೈಕೋರ್ಟ್ಗೆ ಹೋಗಿದ್ದರು. ರಾಜ್ಯಪಾಲರು ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಅದನ್ನು ರದ್ದುಪಡಿಸಬೇಕು, ಇದರಲ್ಲಿ ಯಾವುದೇ ರೀತಿಯ ತಪ್ಪು ಆಗಿಲ್ಲ ಅಂತ ಹೇಳಿ. ಸುಮಾರು ದಿನಗಳಿಂದ ಉಚ್ಚ ನ್ಯಾಯಾಲಯ ಎರಡೂ ಕಡೆಯಿಂದ ವಾದ ವಿವಾದಗಳನ್ನ ಆಲಿಸಿ ಇವತ್ತು ತೀರ್ಪು ಕೊಟ್ಟಿದೆ. ಸೊ ತೀರ್ಪಿನಲ್ಲಿ ನ್ಯಾಯಮೂರ್ತಿಗಳಾದ ನಾಗಪ್ರಸನ್ನ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸೊ ರಾಜ್ಯಪಾಲರಿಂದ ತನಿಖೆಗೆ ಅನುಮತಿ ಕೊಟ್ಟಿರೋದ್ರಲ್ಲಿ ಯಾವುದೇ ಲೋಪ ಆಗಿಲ್ಲ, ಅವರು ತಮ್ಮ ವಿವೇಚನೆಯನ್ನು ಬಳಸಿ ಏನೋ ಈ ತನಿಖೆಗೆ ಅನುಮತಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸಿದ್ದರಾಮಯ್ಯನವರು ಏನು ರದ್ದುಪಡಿಸಬೇಕು ಅಂತ ಏನು ಅಪ್ಲಿಕೇಶನ್ ಹಾಕಿದ್ರು ಅದನ್ನು ನಾವು ಡಿಸಾಲ್ವ್ ಮಾಡ್ತಾ ಇದ್ದೀವಿ. ಸೊ ಈಗ ರಾಜ್ಯಪಾಲರು ಏನು ತೀರ್ಮಾನ ತಗೊಂಡಿದ್ದಾರೆ ಅದು ಸರಿ ಅನ್ನೋ ಮಾತನ್ನು ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಸೊ ಈಗ ಬಿ ಜೆ ಪಿಗೆ ಒಂದು ಸ್ಪಷ್ಟತೆ ಇದೆ, ಏನಂದರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟು ಆ ಸ್ಥಾನದಿಂದ, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಹಾಗೆ ನ್ಯಾಯಮೂರ್ತಿಗಳು ಹೇಳಾಯಿತು, ಸೊ ಇದರಲ್ಲಿ ಯಾವುದೇ ರೀತಿಯ ತಪ್ಪು ಆಗಿಲ್ಲ, ಸಿದ್ದರಾಮಯ್ಯನವರ ವಿರುದ್ಧದ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದರಲ್ಲಿ ತಪ್ಪಿಲ್ಲ ಅಂತ ಹೇಳಿ ಅವರು ಖಡಗತುಂಡವಾಗಿ ಅವರು ಹೇಳಿದಾಯಿತು. ಅವರ ಸ್ಟ್ಯಾಂಡನ್ನ ಅವರು ಕ್ಲಿಯರ್ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಯಾವ ಸ್ಟ್ಯಾಂಡನ್ನ ತಗೋತದೆ, ಸೊ ಅದು ಒಂದು ದೊಡ್ಡ ಪ್ರಶ್ನೆ. ಯಾಕಂದರೆ ಬಹಿರಂಗವಾಗಿ ಸಿದ್ದರಾಮಯ್ಯನವ್ರಿಗೆ ಸುಮಾರು ಸಚಿವರು ಬೆಂಬಲಿಸಿದರು, ಆಂತರಿಕವಾಗಿ ಸಿ ಎಂ ಕುರ್ಚಿ ಮೇಲೆ ಟವಲ್ ಮಾತ್ರ ಹಾಕಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಕಾದು ನೋಡೋಣ ಈ ಪ್ರಕರಣ ಯಾವ್ಯಾವ ತಿರುವನ್ನು ಪಡೆದುಕೊಳ್ಳುತ್ತೆ ಅಂತ. ಸಿದ್ದರಾಮಯ್ಯನವರ ಮುಂದೆ ಹೈಕೋರ್ಟ್ಗೆ ಇಂದ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು. ಸುಪ್ರೀಂ ಕೋರ್ಟಲ್ಲಿ ಯಾವ ರೀತಿಯ ತೀರ್ಪು ಬರುತ್ತೆ ಅನ್ನೋದ್ರ ಮೇಲೆ ಮುಂದಿನ ಬೆಳವಣಿಗೆಗಳು ಕೂಡ ಆಗ್ಬೋದು. ಇಲ್ಲಾಂದರೆ ಸಿದ್ದರಾಮಯ್ಯನವರು ಕರ್ನಾಟಕದ ಕೇಜ್ರಿವಾಲ್ ಆದರೂ ಏನು ಆಶ್ಚರ್ಯ ಪಡಬೇಕಾಗಿಲ್ಲ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇಜ್ರಿವಾಲ್ ತಿಂಗಳು ಎರಡು ತಿಂಗಳು ಜೈಲಿನಲ್ಲಿದ್ದರೂ ಕೂಡ ರಾಜೀನಾಮೆ ಕೊಡದೆ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿದಿರಲಿಲ್ಲ. ಯಾವಾಗ ಅವರಿಗೆ ಬೇಲ್ ಸಿಕ್ತು, ಬೇಲ್ ಸಿಕ್ಕು ಆಚೆ ಬಂದ ಮೇಲೆ ಕೋರ್ಟ್ ಒಂದು ಕಂಡೀಷನ್ ಹಾಕಿತ್ತು ಸುಪ್ರೀಂ ಕೋರ್ಟ್, ಏನಂದರೆ ಸಿ ಎಂ ಕುಚೇ ಕಚೇರಿಗೆ ಹೋಗೋ ಹಾಗಿಲ್ಲ, ಹಾಗೆ ಯಾವುದೇ ಕಡತಗಳಿಗೆ ಸೈನ್ ಹಾಕೋ ಹಾಗಿಲ್ಲ ಅಂತ. ಯಾಕಂದರೆ ಕೋರ್ಟ್ಗಳು ನೀವು ರಾಜೀನಾಮೆ ಕೊಡಿ ಅಂತ ಹೇಳೋಕ್ಕಾಗಲ್ಲ, ಈ ರೀತಿಯ ರೆಸ್ಟ್ರಿಕ್ಷನ್ಸ್ನ ಹಾಕ್ಬೋದು. ಸೊ ಆ ರೀತಿ ರೆಸ್ಟ್ರಿಕ್ಷನ್ಸ್ನ ಕೋರ್ಟ್ ಹಾಕಿದಾಗ ಕೇಜ್ರಿವಾಲ್ ಕೆಳಗಿಳಿಲೇಬೇಕಾಯಿತು. ಹಾಗಾಗಿ ರಾಜೀನಾಮೆ ಕೊಟ್ಟು ಬೇರೆಯವ್ರನ್ನ ಆ ಸ್ಥಾನಕ್ಕೆ ಕೂರಿಸಿದ್ದಾರೆ. ಸೊ ಅದೇ ರೀತಿಯ ಬೆಳವಣಿಗೆ ಕರ್ನಾಟಕದಲ್ಲೂ ಆಗತ್ತಾ ಕಾದು ನೋಡಬೇಕು. ಇಲ್ಲ ಸಿದ್ದರಾಮಯ್ಯನವರು ಏನೋ ರಾಜೀನಾಮೆ ಕೊಟ್ಟು ಬೇರೆಯವರಿಗೆ ಆ ಸ್ಥಾನವನ್ನು ಬಿಟ್ಟುಕೊಡ್ತಾರ, ಅದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ. ಸೊ ಈ ಮಧ್ಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿಲುವನ್ನು ತಳುತ್ತೆ? ಸೊ ಸಿದ್ದರಾಮಯ್ಯನವರಿಗೆ ಬೆಂಬಲವಾಗಿ ನಿಂತು ಅಧಿಕಾರದಲ್ಲಿ ಮುಂದುವರಿಯುವಂತೆ ಹೇಳುತ್ತಾ, ಇಲ್ಲ ರಾಜೀನಾಮೆ ಪಡೆದು ಮತ್ತೊಬ್ಬರಿಗೆ ಆ ಸ್ಥಾನದಲ್ಲಿ ಕೂರಿಸುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಸೊ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಸೊ ಮುಂದೆ ಇದು ಈ ಪ್ರಕರಣ ಯಾವ ತಿರುವು ತಗೊಳುತ್ತೆ ಅಂತ ಮತ್ತೆ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.